ತಡರಾತ್ರಿ ಒಂಟಿ ಮಹಿಳೆ ಇದ್ದ ಮನೆಗೆ ನುಗ್ಗಿದ ದುಷ್ಕರ್ಮಿಗಳಿಂದ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ನಡಪಿನಾಯಕನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಎಪ್ಪತ್ತು ವರ್ಷದ ಒಂಟಿ ವೃದ್ಧೆ ಸರಸ್ವತಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಮಂಕಿ ಕ್ಯಾಪ್ ಧರಿಸಿ ಬಂದಿದ್ದ ದುಷ್ಕರ್ಮಿಗಳಿಂದ ಕೃತ್ಯ ಎಸಗಿದ್ದು, ಸಾವು ಬದುಕಿನ ಮಧ್ಯೆ ದೇವನಹಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತಡರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಮನೆಯ ಮುಂಭಾಗ ಯಾರೋ ಓಡಾಡುತ್ತಿರುವ ಶಬ್ದ ಕೇಳಿಬಂದಿತು. ತಕ್ಷಣ ಕಿಟಕಿಯ ಬಳಿ ಬಂದು ನೋಡಿದಾಗ ಯಾರೋ ಅಪರಿಚಿತ ವ್ಯಕ್ತಿಗಳು ಓಡಾಡುತ್ತಿದ್ದರು. ಯಾರದು ಎಂದ ತಕ್ಷಣ ಅಲ್ಲಿಂದ ನಾಪತ್ತೆಯಾದರು. ಆಗ ನಾನು ಬಂದು ಬಾಗಿಲು ತೆಗೆದು ಹೊರಬರುತ್ತಿದ್ದಂತೆ ಕಾಂಪೌಂಡ್ ಹಾರಿ ಬಂದು ನನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡಿದರು. ನಾನು ಕಿರುಚಾಡುತ್ತಿದ್ದಂತೆ ಸ್ಥಳದಿಂದ ಕಾಲ್ಕಿತ್ತರು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇದು ಯಾರೋ ಬೇಕಂತಲೇ ಕಿಡಿಗೇಡಿಗಳು ಪ್ಲಾನ್ ಮಾಡಿ ಈ ದುಷ್ಕೃತ್ಯ ಎಸಗಿದ್ದಾರೆ. ಮನೆಯಲ್ಲಿ ನಮ್ಮ ತಾಯಿ ಒಬ್ಬರೇ ಇದ್ದ ವೇಳೆ ಬಂದು ಹಲ್ಲೆ ಮಾಡಿದ್ದಾರೆ. ನಾನು ಈ ವೇಳೆ ಮನೆಯಲ್ಲಿ ಇದ್ದಿದ್ದರೆ ನನ್ನ ಮೇಲೆಯೂ ಹಲ್ಲೆ ನಡೆಸುತ್ತಿದ್ದರು. ನಮ್ಮ ಜಮೀನಿನ ಗಲಾಟೆ ನಡೆಯುತ್ತಿದ್ದು, ಅದರ ಹಿನ್ನೆಲೆಯಲ್ಲಿಯೇ ಈ ಘಟನೆ ನಡೆದಿರಬಹುದು ಎಂದು ಹಲ್ಲೆಗೊಳಗಾದ ವೃದ್ಧೆಯ ಮಗ ಅನುಮಾನ ವ್ಯಕ್ತಪಡಿಸಿದರು.
ಶನಿವಾರ ಇಲ್ಲ ಭಾನುವಾರ ಮ ಊರಿಗೆ ಬರ್ತೀನಿ. ಶನಿವಾರ ಭಾನುವಾರ ಎರಡು ದಿನ ಇಲ್ಲಿರ್ತೀನಿ. ನಮ್ಮ ತಾಯಿಯವರು ಇಲ್ಲಿ ಒಬ್ಬರೇ ಊರಲ್ಲಿ ಇರ್ತಾರೆ. ಈಗ ಅವರು ಬಂದು ಹೊಡೆದಿರೋದು ಇದೆಲ್ಲ ನೋಡ್ತಾ ಇದ್ದರೆ ರಾಬ್ರಿ ಕೇಸ್ ಅಂತ ಅಲ್ವೇ ಅಲ್ಲ ಇದು. ಯಾರೇ ನೋಡಿದ್ರು ರಾಬ್ರಿ ಕೇಸ್ ಅಲ್ಲ. ಏನಕ್ಕೆ ನಮ್ಮ ತಾಯಿ ಕಿವಿಯಲ್ಲಿ ಓಲೆ ಉಂಗುರ ಏನೇ ಇದ್ರೂ ಯಾರು ಏನು ಇದಿಲ್ಲ. ಅದು ಹೊಡೆದು ಬಿಟ್ಟು ಸಾಯಿಸ್ಬೇಕಂತಲೂ ಬರೋ ಉದ್ದೇಶ ಅವ್ರದ್ದು ಹಂಗೆ ಕ್ಲಿಯರ್ ಆಗಿದೆ. ಸಾಯಿಸ್ಬೇಕನ್ನೋ ಉದ್ದೇಶದಲ್ಲಿ ಬಂದು ಹೊಡೆದು ಓಡೋಗಿದ್ದಾರೆ ಪರಾರಿ. ನಮ್ಮ ತಾಯಿಗೆ ನಾವು ಆರು ಜನ ಮಕ್ಕಳು, ಆರು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ, ಟೋಟಲ್ ಏಳು ಜನ. ನಿನ್ನೆ ಮೊನ್ನೆ ರಾತ್ರಿ ನಮ್ಮ ತಾಯಿ ಒಬ್ಬರೇ ಇದ್ರು ಮನೆಯಲ್ಲಿ. ಅವರು ಸುಮಾರು ಸರಿ ಬಂದು ಕಿಟಕಿ ಬಾಗಿಲು ಎಲ್ಲ ಬಡ್ದಿದ್ದಾರೆ, ನಮ್ಮ ತಾಯಿ ಬಾಗಿಲು ತೆಗೆದಿಲ್ಲ. ಕೊನೆಯಲ್ಲಿ ಒಂದು ಸ್ವಲ್ಪ ಹೊತ್ತು, ಸುಮಾರು ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ತನಕ ನಾವು ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ತಾಯಿನ ಹೊರಗಡೆ ಕರ್ಸ್ಬೇಕು ಅಂತ. ಆದ್ರೆ ನಮ್ಮ ತಾಯಿಯವರು ಬಂದಿಲ್ಲ. ಕೊನೆಯಲ್ಲಿ ಎಲ್ಲ ಸೈಲೆಂಟ್ ಆದ್ಮೇಲೆ ಕೊನೆಗೆ ಬಂದಿದ್ದಾರೆ. ಆಗ ಬಂದು ಬಾಗಿಲು ತೆಗೆದಿದ ತಕ್ಷಣ ಈ ಕಡೆಯಿಂದ ಒಬ್ಬ ಮತ್ತೆ ಹಿಂಬದಿಯಿಂದ ಬಂದು ಇಬ್ಬರು ಬಂದು ಸಾಯೋ ರೀತಿಯಲ್ಲಿ ಹೊಡೆದ್ಬಿಟ್ಟಿದ್ದಾರೆ. ಹಾ, ಈಗ ನಾವು
ಆರೋಪ
ಹ್ಮ್.
ಮೊದಲನೇ ಇದು ನೋಡ್ತಾ ಇದ್ರೆ ಪ್ರೀ ಪ್ಲಾನ್ಡ್ ಅಂತ ಅನಿಸ್ತಾ ಇದೆ.
ಅಂತ. ಹ್ಮ್
ಬೇಕು ಅಂತಲ್ಲ, it's planned. ಜೊತೆ ನಾನೇಂದ್ರೆ ಆ ಸಮಯದಲ್ಲಿ ನಾನು ಇದ್ದಿದ್ರೆ ನನ್ನನ್ನು ಅಟ್ಯಾಕ್ ಮಾಡ್ತಾ ಇದ್ರು ಅನ್ನೋ ಒಂದು ಇದನ್ನು ಅನಿಸ್ತಾ ಇದೆ ನನಗೆ. ಅಂದ್ರೆ ಈಗ ಸದ್ಯಕ್ಕೆ ಏನು ಹೇಳಕ್ಕಾಗಲ್ಲ, ಈಗ ಸದ್ಯಕ್ಕೆ I C U ಅಲ್ಲಿ ಇದ್ದಾರೆ.
ಹ್ಮ್
ಅದಕ್ಕೆ ಡಾಕ್ಟರ್ ಒಂದು ಟೂ ಡೇಸ್ ಹೇಳಿದ್ದಾರೆ, ಟೂ ಡೇಸ್ ಅಬ್ಸರ್ವ್ ಮಾಡಬೇಕು ಅಂತ. ಅಂದ್ರೆ ಈಗ ನಮ್ಮ ಅತ್ತೆಗಳು, ನಮ್ಮ ತಂದೆಯವರಿಗೆ ಮೂರು ಜನ ತಂಗಿಯರು.
ಹ್ಮ್
ಸೊ ನಮ್ಮ ಅತ್ತೆಗಳು ಸಮಭಾಗ ಬೇಕು ಅಂತ ಹೇಳ್ಬಿಟ್ಟು ಒಂದು
ಹ್ಮ್, ಅದೆಲ್ಲ ಏನು ಬೇಡ, ಅದೆಲ್ಲ ಬಿಡ.
ಮಾಡ್
ಹನ್ನೊಂದು ಹನ್ನೆರಡು ವರ್ಷದಿಂದ ಕೇಸ್ ಹಾಕಿದ್ರು.
ಹ್ಮ್ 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 ಹ್ಮ್
ಏ, ಅದೆಲ್ಲ ಬಿಡ.
ಹಾ, ಸೊ ಅದೊಂದೇ ನಮ್ಗೆ ಡಿಸ್ಪ್ಯೂಟ್. ಈಗ ಸದ್ಯಕ್ಕೆ ಕ್ರಿಟಿಕಲ್ ಆಗಿದ್ದಾರೆ, ಅಷ್ಟು ಮಾತ್ರ
ಹ್ಮ್
ಬೆಳಗ್ಗೆಯಿಂದ
ಹೇಳ್ಬೋದು. ಅದೇ ನಮ್ಮ ತಾಯಿಯವರು ಹೇಳಿಕೆ ಕೊಟ್ಟಿದ್ದಾರೆ, ಅವರು ಕದಿಯಕ್ಕಂತೂ ಬಂದಿಲ್ಲ, ಇದು ನನ್ನನ್ನ ಹೊಡೆದು ಸಾಯಿಸ್ಬೇಕಂತಾನೆ ಉದ್ದೇಶದಿಂದ ಬಂದಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಓಕೆ. ಹೊಡೆಯಕ್ಕೆ.
ಈಗ ಅದ್ರ ಮೇಲೆ ಅವರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ.
ಅವ್ರು ಸತ್ತೋಗಿದ್ದಾರೆ ಅಂತ ಹೋಗಿರೋದು.
ಒಂದು ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಇನ್ಫಾರ್ಮೇಶನ್ ಗ್ಯಾದರ್ ಮಾಡಿದ್ದಾರೆ ಇನ್ಫಾರ್ಮೇಶನ್ ಪ್ರಕಾರ.
ಹಾಂ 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 ಹಾಂ
ಮೋಸ್ಟ್ಲಿ ಒಳ್ಳೆ ಸಹಕಾರ ಸಿಕ್ತು. ನಮ್ಮ ತಾಯಿಯವರು ಹೊಡೆದು ಒಂದು ಸ್ವಲ್ಪ ಪ್ರಜ್ಞೆ ಥರ ತಪ್ಪಿ ರಕ್ತ ಜಾಸ್ತಿ ಹೋದಾಗ ಇವ್ರಿಗೆ ಇದಾಗಿದೆ.
ಸರ್ ಅಂತ ಸರ್.
ಅವಾಗ ಸೈಲೆಂಟ್ ಆದಾಗ ತೀರ್ಕೊಬಿಟ್ರು ಅನ್ನೋ ಅದ್ರ ಅದ್ರ ಬೇಸಿಸ್ ಮೇಲೆ ಹೋಗಿದ್ದಾರೆ.
ಹಾಂ, ನಮ್ಮ ಹಾಂ.
ಇಲ್ಲಾಂದ್ರೆ ಖಂಡಿತ ಅವ್ರು ಸಾಯಿಸೇ ಹೋಗ್ತಾ ಇದ್ರು.
ನಿನ್ನೆ ತಡರಾತ್ರಿ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಡಪನಾಯಕನಹಳ್ಳಿ ಗ್ರಾಮದಲ್ಲಿ ಯಾರೋ ಅಪರಿಚಿತ ವ್ಯಕ್ತಿಗಳು ತಡರಾತ್ರಿ ಬಂದು ಹಲ್ಲೆ ಮಾಡಿದ್ದಾರೆ ಎಂದು ಪ್ರಕರಣ ದಾಖಲಾಗಿದೆ. ನಮ್ಮ ಪೊಲೀಸ್ ಇಲಾಖೆ ತನಿಖೆ ನಡೆಸುತ್ತಿದೆ. ಆದಷ್ಟು ಕೂಡಲೇ ಪ್ರಕರಣವನ್ನು ಭೇದಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಲಾಗುವುದು ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದರು.
ಶಿಡ್ಲಘಟ್ಟ ತಾಲೂಕು ನಲ್ಗುಟ್ಲಹಳ್ಳಿ ಅಲ್ಲಿ ಒಂದು ಪ್ರಕರಣ ಆಗಿದೆ. ಈ ತರ ಮಾಹಿತಿ ಇದೆ ಕಿ ಒಬ್ರು ಲೇಡಿ ರಾತ್ರಿ ಇಬ್ರು ಜನ ಯಾರು ಸಸ್ಪಿಷಿಯಸ್ ಆಗಿ ಅನುಮಾನಾಸ್ಪದ ಆಗಿ ಓಡಾಡ್ತಾ ಇತ್ತು. ಅವ್ರಿಗೆ ಏನಾದ್ರು ಕೇಳಿದ್ದಾರೆ ಕಿ ಯಾರು ಅವರು, ಈ ಈ ಟೈಮ್ಗೆ ಅವರು ಬೇಸಿಕ್ಲಿ ಏನಾದ್ರು ಕುಡ್ದಿದ್ದಾರೆ ಈ ಕಾರಣ ಬಗ್ಗೆ ಆ ಅಮ್ಮ ಮೇಲೆ ಗಲಾಟೆ ಮಾಡಿ ಅವರಿಗೆ ಹೊಡೆದಿದ್ದಾರೆ. ಮತ್ತೆ ಆ ಅಮ್ಮಗೆ ಅವರದ್ದು ಪರಿಚಯ ಇಲ್ಲ, ಆ ಯಾರು ಹೊಡೆದಿದ್ದಾರೆ ಅವರಿಗೆ. ಆ ವಿಚಾರ ಬಗ್ಗೆ ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಶಿಡ್ಲಘಟ್ಟ ರೂರಲ್ ಸ್ಟೇಷನ್ ಅಲ್ಲಿ. ಬೇಗ ಪತ್ತೆ ಮಾಡ್ತೀವಿ ಆರೋಪಿಗಳಿಗೆ. ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ ಆ ತರ ಹೇಳಕ್ಕೆ ಆಗಲ್ಲ. ನಾರ್ಮಲ್ ಆಗಿ ಎಷ್ಟು ಲಾಸ್ಟ್ ಇಯರ್ ಇತ್ತು ಅದೇ ತರ ಸೇಮ್ ರೀತಿ ಇದೆ ಈ ವರ್ಷ ಕೂಡ, ಸ್ವಲ್ಪ ಕಡಿಮೆ ಆಗಿದೆ ಆಕ್ಚುಲಿ. ಮತ್ತೆ ರಿಕವರಿ ಆಕ್ಚುಲಿ ಜಾಸ್ತಿ ಆಗಿದೆ. ಪತ್ತೆ ನಾವು ಜಾಸ್ತಿ ಕೇಸಸ್ಗೆ ಮಾಡಿದೀವಿ. ನಾರ್ಮಲ್ ಆಗಿ ಎಷ್ಟು ಚೈನ್ ಸ್ನ್ಯಾಚಿಂಗ್, ಎಷ್ಟು ರಾಬರಿ ದರೋಡೆ ಕೇಸಸ್ ಆಗಿದೆ, ಎಲ್ಲ ಕೇಸಸ್ ನಾವು ಪತ್ತೆ ಮಾಡಿದೀವಿ. ಎಲ್ಲ ಡೆಕಾಯಿಟಿ ಕೇಸ್ ಪತ್ತೆ ಆಗಿದೆ ಈ ವರ್ಷ. ಸೊ ನಮ್ಮ ಸೈಡ್ ಇಂದ ನಾವು ತುಂಬಾ ಪ್ರಯತ್ನ ಮಾಡಿದೀವಿ. ಪಬ್ಲಿಕ್ ಕೂಡ ತುಂಬಾ ಸಹಕಾರ ಕೊಟ್ಟಿದ್ದಾರೆ ನಮ್ಗೆ.